ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಸರ್.
ಸರ್, ಇದು ದೋಸ್ತ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಕಳಿಸ್ಕೊಡಿ ಸರ್ ವಾಟ್ಸಪ್.
ಮಾಡಲ್ ಎಷ್ಟು ಗಾಡಿ?
2015 ಎಂಡ್ ಮಾಡೋದು sir.
Owner?
Owner second party sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ FC ಇದೆ ಸರ್, ಇನ್ಸೂರೆನ್ಸ್ ಖಾಲಿಯಾಗಿದೆ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ ಸರ್.
ಲೋನ್ ಐತಾ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಮೀಟ್ರ್ ನೋಡಿಲ್ಲ ಸರ್, ನೋಡಿ. ನಮ್ಮ ಅಣ್ಣ ಓಡಿಸ್ತಾನೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಫ್ರಂಟ್ ಒಂದು ವಾರ ಆಯ್ತು ಅಣ್ಣ ಹಾಕಿಸಿ. ಹಿಂದಲ್ದು ಒಂದು ವರ್ಷ ಆಯ್ತು, ಇನ್ನೊಂದು ವರ್ಷ ಬರುತ್ತೆ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿ? ಇಂಜಿನ್ ಎಷ್ಟು ಬರ್ತದೆ ಮೈಲೇಜ್ ಗಾಡಿದು?
ಇಂಜನ್ ಎಲ್ಲ ಚೆನ್ನಾಗಿದೆ. ಮೈಲೇಜ್ 14-15 ಕೊಡ್ತಾಣ.
14-15.
ಹ್ಞೂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಏನು ಚೆನ್ನಾಗಿದೆ, ತೊಟ್ಟಿ ಚೆನ್ನಾಗಿದೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಇದು ಕೊಪ್ಪಳ ಜಿಲ್ಲೆ, ಕುಷ್ಟಗಿ ತಾಲೂಕು, ಕಲಾಲ್ ಬಂಡೆ ಅಂತ.
ಕೊಪ್ಪಳ ಜಿಲ್ಲೆ, ಕುಷ್ಟಗಿ ತಾಲೂಕು.
ಕಲಾಲ್ ಬಂಡಿ.
ಲಾಲ್ಬಂಡಿ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು 4 ಲಕ್ಷ ಹಾಕಿ ಹೆಚ್ಚು ಕಡಿಮೆ ಅಂದ್ರೆ ಕೊಡ್ತೀನಿ.
4 ಲಕ್ಷ ಹೇಳ್ತೀರಾ, ಹೆಚ್ಚು ಕಮ್ಮಿ?
ಹ್ಞೂ, ಒಂದು 10,000 ಹೆಚ್ಚು ಕಡಿಮೆ ಮಾಡೋಣ.
ಒಂದು 10,000 ಬಿಡ್ತೀರಾ?
Okay okay.
ಒಂದು 3.90 ಫೈನಲ್.
Okay okay.
2000 ಎಷ್ಟು ಮಾಡಲು?
2015 ಎಂಡ್, 16ಕ್ಕೆ 2 ತಿಂಗಳ ಕಮ್ಮಿ ಇದೆ.
Owner?
Owner second party.
Documents ಎಲ್ಲ ಲ್ಯಾಪ್ಸ್?
ಡಾಕ್ಯುಮೆಂಟ್ಸ್ ಎಲ್ಲ ರನ್ ಇದು FC ಐತಿ, ಇನ್ಸೂರೆನ್ಸ್ ಖಾಲಿ ಆಗೈತಿ.
ಹ್ಮ್ ಹ್ಮ್
ಡಾಕ್ಯುಮೆಂಟ್ಸ್ ಎಲ್ಲ ಅದಾವ, ಕ್ಲಿಯರ್ ಐತಿ.
ಹ್ಮ್ ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ.
3.90 ಫೈನಲ್ ಕೊಡ್ತೀರಲ್ಲ?
3.90 ಫೈನಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಸರ್, ಆಯ್ತು ಸರ್.
Thank you.
ಸರಿ ಸರ್.